Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಮುದ್ದೇಬಿಹಾಳ ತಾಲೂಕಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಕಾಮರಾಜ್ ಬಿರಾದಾರ್ ಅವರನ್ನು ಉತ್ತರ ಕರ್ನಾಟಕದ ಹೆಸರಾಂತ ಶಿಕ್ಷಣ ಸಂಸ್ಥೆಯಾದ ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ಸ್ನ ಸಂಸ್ಥಾಪಕ MS Patil ಅವರು ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಮಾತನಾಡಿದ ಪಾಟೀಲರು, ಹೆಚ್ಚಿನ ಜವಾಬ್ದಾರಿ ಇರುವ ಹುದ್ದೆ ಕ್ರಿಯಾತ್ಮಕ ವ್ಯಕ್ತಿಗೆ ಲಭಿಸಿದೆ. ತಾಲೂಕಿನಲ್ಲಿ ಕನ್ನಡದ ಕಂಪನ್ನ ಪಸರಿಸುವ ಕಾರ್ಯ ಅವರಿಂದ ಆಗಲಿ. ಮುಂಬರುವ ದಿನಗಳಲ್ಲಿ ತಾಲೂಕು ಮತ್ತು ಜಿಲ್ಲಾ ಸಮ್ಮೇಳನಗಳನ್ನು ನಡೆಸಿಕೊಡುವಂತೆ ವಿನಂತಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಕಾಮರಾಜ್ ಅವರು, ಪಾಟೀಲರ ಶುಭಾಶೀರ್ವಾದ ನನ್ನ ಜವಾಬ್ದಾರಿಯನ್ನು ಇನ್ನಷ್ಟು ಹೆಚ್ಚಿಸಿದಂತಾಗಿದೆ. ತಾಲೂಕಿನಲ್ಲಿ ಕನ್ನಡದ ತೇರನ್ನು ಎಳೆಯಲು ಪಾಟೀಲರ ಸಹಕಾರವೂ ನನಗೆ ಬೇಕಿದೆ. ನನ್ನ ಮೇಲೆ ಇಟ್ಟಿರುವ ವಿಶ್ವಾಸಕ್ಕೆ ಕುಂದು ಬರದ ರೀತಿಯಲ್ಲಿ ಸಾಗುವೆ ಎಂದರು. ಈ ವೇಳೆ ಶಿಕ್ಷಕ ಮತ್ತು ಸಾಹಿತಿ ಜೆಡಿ ಮುಲ್ಲಾ, ಪ್ರಮುಖರಾದ ಸದಾಶಿವಮಠ್, ಹುಸೇನ್ ಮುಲ್ಲಾ, ಶ್ರೀಶೈಲ್ ಪೂಜಾರಿ, ರವಿ ಅಮರಣ್ಣನವರ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಆತ್ಮೀಯ ಸ್ನೇಹಿತರು, ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಒಂದಾಗಿರ್ತಕ್ಕಂಥ ಆಕ್ಸ್ಫರ್ಡ್ PU ಕಾಲೇಜಿನ ಚೇರ್ಮನ್ ಆಗಿರ್ತಕ್ಕಂಥ ಶ್ರೀಯುತ MS Patil ಇಂದಿನ ದಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷನಾಗಿ ನನ್ನ ಮಿತ್ರ ಕಾಮರಾಜ್ ಬಿರಾದರ್ ಅವರು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದು ಬಹಳ ಸಂತೋಷದಾಯಕ ಆಗಿದೆ ಸ್ನೇಹಿತರೆ. ನಾನು ಬಂದು ಅವರ ಸ್ಕೂಲಿಗೆ ಹೋಗಿ ಗೌರವ ಸನ್ಮಾನ ಮಾಡುವಂತ ತುಂಬಾ ಹರ್ಷಪಟ್ಟು ಇವತ್ತು ಸುಮಾರು 15 ನಿಮಿಷಗಳಾಯ್ತು. ಇವತ್ತಿಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಕ್ಷೇತ್ರದಲ್ಲಿ ಕಾಮರಾಜ್ ಬಿರಾದರ್ ಅವರು ಎಲ್ಲರಿಗೂ ಮನೆ ಮನೆಗೆ ಹೋಗಿ ಕನ್ನಡ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಕ್ಷೇತ್ರವನ್ನ ಬೆಳೆಸೋಣ ಅಂತ ಕೇಸಿ ತಾವೇ ಅವರ ಮನೆಗೆ ಹೋಗಿ ಗೌರವವನ್ನು ನೀಡಿ ಅವರೆಲ್ಲ ಸಲಹೆ ಮಾರ್ಗದರ್ಶನವನ್ನು ಪಡಿತಕ್ಕಂಥದ್ದು ತುಂಬಾ ಸಂತೋಷದಾಯಕ.
ಹೀಗೆ ಅವರು ಸಾಹಿತ್ಯ ಕ್ಷೇತ್ರ ಖಂಡಿತ ಸಂಘಟನಾ ಚತುರನಾದಂಥ ಸ್ನೇಹಿತ. ಮುಂಬರುವ ದಿನಗಳಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಕ್ರಿಯಾತ್ಮಕವಾದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳು ನಡೀತದೆ ಅನ್ನುವಂಥದ್ದು ಪ್ರತಿಯೊಬ್ಬರ ಮನದಾಳದ ವಿಚಾರವಾಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ಆಕ್ಸ್‌ಫರ್ಡ್ ಪಾಟೀಲರು ಕೂಡ ಬಂದು ಒಬ್ಬ ಒಡನಾಡಿ, ಮಿತ್ರ, ಸ್ನೇಹಿತ, ಎತ್ತರ ಮಟ್ಟದಲ್ಲಿ ಪರಿಷತ್ತನ್ನ ಬೆಳೆಸಿಕೊಂಡು ಹೋಗಲಿ ಅಂತ ಕೇಸಿ ಗೌರವ ಸನ್ಮಾನವನ್ನ ಮಾಡಿದ್ದು, ಅವರಿಗೂ ಕೂಡ ನಮ್ಮೆಲ್ಲ ಸ್ನೇಹಿತರ ಬಳಗಕ್ಕೆ ತುಂಬಾ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇವೆ. ಈ ಒಂದು ಸ್ನೇಹಿತರ ಒಂದು ಸನ್ಮಾನವನ್ನು ಸ್ವೀಕರಿಸಿದಂತ ಕಾಮರಾಜ್ ಬಿರಾದರವರಿಗೂ ಕೂಡ ಇನ್ನೂ ಎತ್ತರ ಎತ್ತರ ಮಟ್ಟದಲ್ಲಿ ಪರಿಷತ್ತನ್ನ ಬೆಳೆಸಲಿ ಅಂತ ಕೇಸಿ ಅವರಿಗೂ ಕೂಡ ನಾವೆಲ್ಲರೂ ಶುಭ ಹಾರೈಸುತ್ತೇವೆ.
ಒಬ್ಬ ಕ್ರಿಯಾತ್ಮಕ ವ್ಯಕ್ತಿ, ಕ್ರಿಯಾಶೀಲಂತ ಕಾಮರಾಜ್ ಬಿರಾದರ್ ಅವರು ಈ ಮುದ್ದೇಬಿಹಾಳ ತಾಲೂಕಿಗೆ ಒಂದು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿದ್ದಕ್ಕೆ ಅವರಿಗೆ ನಾನು ಇವತ್ತು ತುಂಬ ಹೃದಯದ ಒಂದು ಸಂತೋಷದ ಒಂದು ಸನ್ಮಾನವನ್ನ ಮಾಡಿ ಅವರಿಗೆ ಒಂದು ಹಾರ್ದಿಕ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಒಂದು ನಮ್ಮ ಕನ್ನಡ ಅನ್ನೋದು ಬಹಳಷ್ಟು ಒಂದು ನಮ್ಮ ಕಾಮರಾಜ್ ಬಿರಾದರ್ ಅವರು ಉತ್ಸುಕರಾಗಿ ಈ ಒಂದು ಅಧ್ಯಕ್ಷ ಸ್ವೀಕಾರ ಮಾಡಿದ್ದಾರೆ. ಇದ್ರ ಜೊತೆಗೆ ಅವ್ರಿಗೊಂದು ನಾನು ಕಿವಿ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ತಾಲೂಕಾ ಒಂದು ಸಮ್ಮೇಳನದ ಜೊತೆಗೆ ಇಲ್ಲಿ ಒಂದು ಜಿಲ್ಲಾ ಒಂದು ಸಾಹಿತ್ಯ ಸಮ್ಮೇಳನವನ್ನು ನಡೆಸಿಕೊಡ್ಬೇಕಂತ ಅವರಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ.
ನಮ್ಮ ಆಪ್ತರು, ಈ ಭಾಗದ, ಅಂದ್ರೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿಯೂ ಸಹ ಗುರುತಿಸಿಕೊಂಡಿರುವಂತ ನಾಗರಭಟ್ ಆಕ್ಸ್‌ಫರ್ಡ್ ಶಾಲೆಯ ಮುಖ್ಯಸ್ಥರು ನಮ್ಮ ಪಾಟೀಲ್ ಸರ್ ಇಲ್ಲಿಗೆ ಆಗಮಿಸಿ ನನಗೇನು ಶುಭ, ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾಗಿದ್ದಕ್ಕೆ ಶುಭ ಏನು ಕೋರಿದ್ದಾರೆ, ಇದು ನನಗೆ ದೊಡ್ಡ ಆಶೀರ್ವಾದ ಅಂತ ಅನ್ಕೊಂತೀನಿ. ಒಂದು ಶಿಕ್ಷಣ ಸಂಸ್ಥೆಯನ್ನು ನಡೆಸುವಂತ, ಈ ಭಾಗಕ್ಕೆ ಒಂದು ದೊಡ್ಡ ಹೆಸರಾಗಿರುವಂತ ಶಿಕ್ಷಣ ಸಂಸ್ಥೆಯ ಒಬ್ಬರು ಅದರ ಅಧ್ಯಕ್ಷತೆ ವಹಿಸಿರುವಂತ ಅವ್ರು ಬಂದು ನನಗೆ ಏನು ಆಶೀರ್ವಾದ ಏನ್ ಮಾಡ್ಯಾರ, ನಾ ಈ ಕನ್ನಡದ ತೇರನ್ನ ಅವರ ಆಶೀರ್ವಾದದಿಂದ ಮುಂದೆ ಉತ್ತುಂಗಕ್ಕೆ ಒಯ್ಯುವಂತ ಕೆಲಸ ಮಾಡ್ತೇನೆ. ಅದರ ಜೊತೆಗೆ ಈ ಖುಷಿ ವಿಷಯಪ್ಪ ಅಂತಂದ್ರೆ, ನಾವು ಅವರು ಸುಮಾರು 10 ವರ್ಷದ ಒಡನಾಟ. ನಾ ಅವರಿಗೆ ಯಾವುದೇ ಸಂದರ್ಭಕ್ಕೆ ನಾ ಅವ್ರಿಗೆ ಫೋನ್ ಹಚ್ಚೋದಪ್ಪ ಅಂದ್ರೆ, ಬಡವರಿಗೆ ಸಂಬಂಧಪಟ್ಟಿರುವಂಥದ್ದು ಯಾವುದೇ ಸಂಬಂಧಪಟ್ಟ ಕಾಲ್ ಮಾಡಿದಾಗ ಸಹಿತ ಅವ್ರು ಯಾವುದನ್ನ ನಾ ಹೇಳಿರುವಂಥ ಯಾವುದೇ ಕೆಲಸವನ್ನ ತಿರಸ್ಕಾರ ಮಾಡದೆ ನಾ ಹೇಳಿದ್ದು ಏನೈತೆ, ಅವ್ರು ಬಂದಾರಂದ್ರೆ ಅದು ಫೈನಲ್, ಅದು ಅಲ್ಲಿಗೆ ಮುಗಿಸ್ರಿ ಅಂತ ಹೇಳಿ ಕಳಿಸಿದ್ರು. ಈಗ ನಮ್ಗೆ ಗೌರವ ಕೊಟ್ಟರು ಅಂತ ಅವ್ರಿಗೆ ಮೊದಲು ನಾ ಚಿರಋಣಿಯಾಗಿದ್ದೇನೆ. ನಾ ಇವತ್ತಿನ ಮಟ್ಟಿಗೆ ಬೆಳೆಯಕಪ್ಪ ಅಂದ್ರೆ ಬಹಳಷ್ಟು ಜನರಲ್ಲಿ ಅವರು ಕೂಡ ಒಬ್ಬರು ನನ್ನ ಬೆಳವಣಿಗೆ. ಯಾಕಪ್ಪ ಅಂದ್ರೆ ಯಾವುದೇ ರೀತಿಯಲ್ಲಿ ಬೇರೆಯವ್ರು ಭೇಟಿ ಆದಾಗಪ್ಪ ಅಂದ್ರೆ ಹೆಸರು ಚರ್ಚೆಗೆ ಬಂದಾಗ, ಅಲ್ಲಿ ಮೌಖಿಕವಾಗಿ ಹೆಸರುಗಳು ಪ್ರಸ್ತಾಪ ಬರುವಂತ ವಿಷಯ ಬಂದಾಗ, ಆ ಪ್ರಸ್ತಾಪ ಬಂದಾಗಲೇ ನಮ್ಮ ಹೆಸರು ಈ ತಾಲೂಕಿಗೆ, ಈ ಭಾಗ ಕೆಲವರಿಗೆ ಪರಿಚಯ ಆಗುವ ನಿಟ್ಟಿನಾಗ ಅವರು ನಮ್ಮನ್ನ ಪರಿಚಯಿಸಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಅವರ ಶಿಕ್ಷಣ ಸಂಸ್ಥೆ ಉತ್ತುಂಗಕ್ಕೇರ್ಲಿ. ಅದ್ರ ಜೊತೆಗೆ ನಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಆಗೋಕಿನ ಪೂರ್ವದಾಗ ಆಕಸ್ಮಿಕವಾಗಿ ಆ ಅಧ್ಯಕ್ಷ ಹುದ್ದೆಯನ್ನ ಈ ಜೆ.ಡಿ. ಮುಲ್ಲಾ ಸರ್ ಅವರು, ಕೃತಜ್ಞತೆ ಹೇಳ್ಬೇಕು. ಜೆ.ಡಿ. ಮುಲ್ಲಾ ಸರ್ ಅವರು, ನಮ್ಮ ವಿಜಯಕರ್ ಅವರು, ಅದರ ನಂತರ ಗುಡ್ನಾಳ್ ಪಟೇಲರು, ಸಿಕಂದರ್ ಜಾನ್ವೇಕರ್ ಅವರು, ಮುಖ್ಯಾಳ್ ಪಟೇಲರು, ಇವರೆಲ್ಲರೂ ಒತ್ತಾಸೆ ಮೇಲೆ ಅದರ ನಂತರ ಅವರೆಲ್ಲರೂ ಸೇರಿ ನನಗೆ ಈ ಹುದ್ದೆಯನ್ನ ಆಸಿಫ್ ಪೀರ್ ವಾಲೇಕರ್ ಅವರಿಗೆ ಹೇಳಿ, ಇಲ್ಲ ಆಕ್ಟಿವ್ ಇರುವಂತ ವ್ಯಕ್ತಿ ಅದಾರ ಅವರಿಗೆ, ಅದರ ಜೊತೆಗೆ ಪ್ರಶಾಂತ್ ಕಾಳೆ ಅವರು, ಇವರೆಲ್ಲರೂ ಸೇರಿ ನನಗೆ ಈ ಹುದ್ದೆಯನ್ನು ನೀಡಿದಾಗ ನಾ ಹೇಳಿದೆ, ನಾನು ಹಿಂದೇನಪ್ಪ ಅಂದ್ರೆ ಈ ಬಸವಣ್ಣನವರ ವಚನಗಳು ಏನಪ್ಪ ಅಂದ್ರೆ ಒತ್ತಕ್ಷರ ದೀರ್ಘ ಇಲ್ಲವರು ಬಹಳಷ್ಟು ವಚನಗಳು ಬಸವಣ್ಣವರು ಅದನ್ನು ಬೈಪಾಟ್ ಮಾಡ್ಕೊಂಡ್ ಬಂದು ಬಹಳಷ್ಟು ಹಿಂದೆ ಅಧ್ಯಕ್ಷರಾಗ್ಯಾರ. ಅದೇ ರೀತಿ ನಾನು ಒಬ್ಬ ಅಧ್ಯಕ್ಷ ಆಗಕ್ಕೆ ಬಯಸಲ್ಲ, ಅದಕ್ಕೆ ವಿರೋಧ ಮಾಡಿದಂಥ ವ್ಯಕ್ತಿ ನಾನು. ಏನು ಕನ್ನಡದ ಅವಕಳ ಬರೆದಿರುವಂಥವ್ರು ಬಸವಣ್ಣನವರ ವಚನಗಳನ್ನು ಹೇಳಿ ಹಿಂಗೆ ಮಾಡ್ಯಾರ, ಅವ್ರನ್ನ ಆಗಕ್ಕೆ ಒಲ್ಲೆ ಅಂದಾಗ ಸಹಿತ ಆ ಕನ್ನಡದ ತೇರನ್ನು ಜಗ್ಬೇಕಪ್ಪ ಅಂದ್ರೆ ನಿಮ್ಮಂಥ ವ್ಯಕ್ತಿಗಳು ಬೇಕಾಗ್ತಾರ ಅಂತೇಳಿ ಮುಲ್ಲಾ ಸರ್ ಅವರೆಲ್ಲ ಒತ್ತಾಯದ ಮೇರೆಗೆ ನನ್ನನ್ನು ಮಾಡಿದಾಗ ಅದನ್ನು ನಿಭಾಯಿಸ್ತೀನಿ. ಇವರೆಲ್ಲರೂ ಮುದ್ದೇಬಿಹಾಳ ಹಾಗೂ ಸುತ್ತಮುತ್ತಲಿರುವಂಥ ಎಲ್ಲ ಪಟ್ಟಣದ ಎಲ್ಲ ಗ್ರಾಮಾಂತರ ಪ್ರದೇಶಗಳು, ನಾತಡ ಆಗಿರ್ಬೋದು, ನಾಗರಪೇಟೆ, ಎಲ್ಲ ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ತೇರನ್ನ ಎಲ್ಲರೂ ನನ್ನ ಮೇಗಿನ ವಿಶ್ವಾಸ ಇಟ್ಟಾರ. ಆ ವಿಶ್ವಾಸಕ್ಕೆ ನಾನು ಯಾವುದೇ ರೀತಿಯಿಂದ ಕುಂದು ಬರದೇ ಇರುವಾಗೇನೆ ಅದನ್ನು ನಿಭಾಯಿಸ್ತೀನಿ ಅಂತ ಹೇಳ್ತಾ, ಇದಕ್ಕೆಲ್ಲರೂ ಸಹಕಾರ ನೀಡಬೇಕಂತೇಳಿ ಈ ಮೂಲಕ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.